ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. ಚಾಮರಾಜನಗರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿ ಡಾಕ್ಟರ್ ಚಿದಂಬರಂ ಅವರು ಯಳಂದೂರು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ಮಂಗಳವಾರ ದಿಡೀರ್ ಭೇಟಿ ನೀಡಿದರು. ಪ್ರಸಕ್ತ ಸಾಲಿನ 2024-25ನೇ ಸಾಲಿನ ಮೊದಲ ತ್ರೈಮಾಸಿಕದಲ್ಲಿ ರಾಜ್ಯದ 147 ತಾಲೂಕು ಆಸ್ಪತ್ರೆಗಳ ಪೈಕಿ ತಾಲೂಕು ಆಸ್ಪತ್ರೆ ಯಳಂದೂರು ಮೊದಲ ಸ್ಥಾನ ಪಡೆದಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯ ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ ಯೋಜನೆ ಅಡಿಯಲ್ಲಿ ಆಸ್ಪತ್ರೆಗೆ ಒಳರೋಗಿಯಾಗಿ ದಾಖಲಾದ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ನೀಡುವ ಮೂಲಕ ತಾಲೂಕು ಆಸ್ಪತ್ರೆ ಯಳಂದೂರು ಅಗ್ರಸ್ಥಾನ ಪಡೆದಿದೆ. ಪ್ರಸ್ತುತ ಆಸ್ಪತ್ರೆಯು 30 ಹಾಸಿಗೆಗಳಿಂದ 100 ಹಾಸಿಗೆಗಳ ಆಸ್ಪತ್ರೆಯನ್ನಾಗಿ ಮೇಲ್ದರ್ಜೆಗೇರಿಸಿ ಸರ್ಕಾರ ಆದೇಶಿಸಿದೆ. ಆದರೆ ಕಟ್ಟಡದ ಕಾಮಗಾರಿಯು ಪ್ರಾರಂಭವಾಗದೆ ಇದ್ದರೂ ಸಹಿತ 100 ಹಾಸಿಗೆಗಳ ಆಸ್ಪತ್ರೆಯಲ್ಲಿ ದೊರೆಯುವ ಎಲ್ಲಾ ಸೇವಾ ಸೌಲಭ್ಯಗಳನ್ನು ಸಾರ್ವಜನಿಕರಿಗೆ ನೀಡಲಾಗಿದೆ ಎಂದು ತಾಲೂಕು ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಧರ್ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಚಿದಂಬರಂ ಅವರು ತ್ರೈಮಾಸಿಕ ವರದಿಯಲ್ಲಿ ರಾಜ್ಯಕ್ಕೆ ನಂಬರ್ 1 ಆಗಿರುವ ಯಳಂದೂರು ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ಪ್ರಶಂಸೆ ವ್ಯಕ್ತಪಡಿಸಿದರು. ರೋಗಿಗಳಿಗೆ ಸೂಕ್ತ ಸಮಯದಲ್ಲಿ ಚಿಕಿತ್ಸೆ, ಆರೈಕೆ ಹಾಗೂ ಸ್ವಚ್ಛತೆ ಮತ್ತು ಉತ್ತಮ ಸೇವೆ ನೀಡುವಲ್ಲಿ ವೈದ್ಯರು ಹಾಗೂ ಸಿಬ್ಬಂದಿಗಳು ಪರಿಶ್ರಮ ಇರುವುದರಿಂದ ನಂಬರ್ 1 ಪಟ್ಟಿ ಪಡೆಯಲು ಸಹಕಾರಿಯಾಗಿದೆ. ಮುಂದೆ ದೇಶದಲ್ಲಿಯೇ ನಂಬರ್ 1 ಆಗಲಿ ಎಂದು ಹಾರೈಸಿ ಅಭಿನಂದಿಸಿದರು. ನಂಬರ್ 1 ಸ್ಥಾನ ಪಡೆಯಲು ಶ್ರಮಿಸಿದ ತಾಲೂಕು ಆಡಳಿತ ವೈದ್ಯಾಧಿಕಾರಿ doctor Sridhar, doctor Nagendra Murthy, doctor Shashirekha, doctor Nagesh ಹಾಗೂ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗಳನ್ನು ಅಭಿನಂದಿಸಿದರು ಹಾಗೂ ಆಯುಧ ಪೂಜೆ ಮತ್ತು ವಿಜಯದಶಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. Manikantha Nayak, Karnataka Power TV news, Yelandur.
2024-25ನೇ ಸಾಲಿನ ಮೊದಲನೇ ತ್ರೈಮಾಸಿಕದಲ್ಲಿ ರಾಜ್ಯ ಸರ್ಕಾರದಿಂದ ಕೊಡುವಂಥ ರ್ಯಾಂಕಿಂಗ್ ಸಿಸ್ಟಮ್, ತಾಲೂಕು ಹಾಸ್ಪಿಟ್ಲ್ಗಳ ರ್ಯಾಂಕಿಂಗ್ ಸಿಸ್ಟಮ್ ಅಡಿಯಲ್ಲಿ ನಮ್ಮದು ಯಳಂದೂರು ಸಾರ್ವಜನಿಕ ಆಸ್ಪತ್ರೆ ನಮ್ಮದು ಇವತ್ತಿಗೆ 30 ಹಾಸಿಗೆಗಳುಳ್ಳ ಆಸ್ಪತ್ರೆ ಆಗಿದ್ರೂ ನಾವು ಇಡೀ ರಾಜ್ಯದ 147 100 ಹಾಸಿಗೆಗಳ ಆಸ್ಪತ್ರೆಯ ಕ್ಯಾಟಗರಿನಲ್ಲಿ ಕಾಂಪೀಟ್ ಮಾಡಿರೋವಂಥದ್ದು. ಅದರಲ್ಲಿ ಮೊದಲನೇ ತ್ರೈಮಾಸಿಕದಲ್ಲಿ ಮೊದಲನೆಯವರಾಗಿ, ಅಂದರೆ ಟಾಪ್ 1 ರ್ಯಾಂಕ್ ಆಗಿ ಹೊರಹೊಮ್ಮಿರೋ ಅಂಥದ್ದು. ಇದು ಇಡೀ ಚಾಮರಾಜನಗರ ಜಿಲ್ಲೆ ಮತ್ತು ಯಳಂದೂರು ಸಾರ್ವಜನಿಕ ಆಸ್ಪತ್ರೆಯಿಂದ ಬಂದಿರೋವಂಥದ್ದು ಎಲ್ರಿಗೂ ಒಂದು ಖುಷಿ ಕೊಡೋ ವಿಚಾರವಾಗಿದೆ. ಈ ಬರಬೇಕು, ಇಷ್ಟು ನಂಬರ್ 1 ಆಗಬೇಕು ಅನ್ನೋ ಕಾರಣದಲ್ಲಿ ಹುಡುಕಿದಾಗ ಇಲ್ಲಿ ನಾವು ಕೊಡ್ತಾ ಇರೋವಂಥ ಸೇವೆ, ಇಲ್ಲಿ ತಜ್ಞ ವೈದ್ಯರು ಮತ್ತು ಇತರ MBBS ವೈದ್ಯರು ಎಲ್ಲ ಒಳಗೊಂಡು ರೋಗಿಗಳಿಗೆ ನೀಡ್ತಾ ಇರೋಂಥ OPD basis service ಆಗಲಿ ಅಥವಾ ಇನ್ಪೇಷಂಟ್ ಮಾಡ್ಕೊಳ್ಳೋಂಥದ್ದಾಗಲಿ, ಸರ್ಜರೀಸ್ಗಳಾಗೋಂಥದ್ದಾಗಲಿ, ಮತ್ತು ಈ ಇದರಲ್ಲಿ ಕ್ಲೈಮ್ಸ್ನ ಮಾಡೋವಂಥದ್ದಾಗಲಿ, ಅಂದರೆ ABRK ಅಡಿಯಲ್ಲಿ ಸಹ ಕ್ಲೈಮ್ಸ್ ಮಾಡೋವಂಥದ್ದು, ಅದು ಇನ್ ಟೈಮ್ ಮಾಡೋವಂಥದ್ದು, ಈ ಇನ್ನೂ ಅನೇಕ ಪ್ಯಾರಾಮೀಟರ್ಸ್ಗಳನ್ನ ಇಟ್ಕೊಂಡು, ಸ್ವಚ್ಛತೆಯಿಂದ ಹಿಡಿದು ಎಲ್ಲ ಪ್ಯಾರಾಮೀಟರ್ಸ್ನ ಇಟ್ಕೊಂಡು ಇದನ್ನು ಈ ರ್ಯಾಂಕಿಂಗ್ ಕೊಡೋವಂಥ ಸಿಸ್ಟಮ್ ಆಗಿರೋದ್ರಿಂದ ಈ ತ್ರೈಮಾಸಿಕದಲ್ಲಿ ಯಳಂದೂರು ಸಾರ್ವಜನಿಕ ಆಸ್ಪತ್ರೆ ಮೊದಲನೇದಾಗಿದೆ. ಹಾಗಾಗಿ ಇದಕ್ಕೆ ಈ ಎಲ್ಲರಿಗೂ ನಾನು ರೋಗಿಗಳು ಮತ್ತು ಅವರ ಬಂಧುಗಳು ಸಾರ್ವಜನಿಕರು ಮತ್ತು ಇಲ್ಲಿ ಈ ಕರ್ತವ್ಯ ನಿರ್ವಹಿಸ್ತಾ ಇರುವ ತಜ್ಞರು ಮತ್ತು ಆ ತಂಡಕ್ಕೆ ನಾನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಚಾಮರಾಜನಗರ ಆಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ಅದೇ ರೀತಿ ಇದು ಬರೀ ಒಂದು ಕ್ವಾರ್ಟರ್ಗೆ ಬರೋಂಥದ್ದಲ್ಲ, ನಾವು ವರ್ಷ ಪೂರ್ತಿ ಇದೇ ರೀತಿ ಮೊದಲನೇವರಾಗಿ ಇರಬೇಕು ಅನ್ನೋಂಥದ್ದನ್ನು ಅವ್ರಿಗೆ ಈ ಸಂದರ್ಭದಲ್ಲೇ ಕೇಳ್ಕೊಳ್ತಾ, ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.